Praise the Lord, good morning. ಕರ್ತನು ರಕ್ಷಕನೂ ಆಗಿರುವಂಥ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆ ವಂದನೆಗಳನ್ನು ತಿಳಿಸ್ತೇನೆ. ಕರ್ತನು ಒಳ್ಳೆಯವರು, ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರು. ಇವತ್ತು ನಿಮಗೆ ಆಶೀರ್ವಾದವಾಗಿ ಕರ್ತನ ಎಲ್ಲ ಕಾರ್ಯಗಳಲ್ಲಿ ನಡೆಸ್ತಾ ಇದ್ದಾರೆ ಎಂಬುದಾಗಿ ನಾನು ನಂಬುತ್ತೇನೆ. ಆದರೂ ಕೆಲವೊಂದು ಸಂಗತಿ ನನ್ನ ಹೃದಯದಲ್ಲಿ ಪ್ರೇರೇಪಿಸಲ್ಪಟ್ಟದ್ರಿಂದ ನಾನು ನಿಮಗೋಸ್ಕರವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಕೆಲವು ಸಾರಿ ನಾವು ಏನು ಮಾಡ್ತೇವೆ, ದೇವರು ನನ್ನನ್ನು ದಂಡಿಸ್ತಾ ಇದ್ದಾರೆ, ದೇವರು ನನ್ನ ಮೇಲೆ ಕೋಪದಲ್ಲಿದ್ದಾರೆ, ನನ್ನ ಪ್ರಾರ್ಥನೆಗೆ ಉತ್ತರ ಸಿಗ್ತಾ ಇಲ್ಲ, ನಾನು ಈ ರೀತಿಯಾಗಿ ವೇದನೆಯಲ್ಲೇ ಹಾದು ಹೋಗ್ಬೇಕಾಗಿ ಇದೆ, ತಳ್ಳಲ್ಪಟ್ಟಂಥ ಪರಿಸ್ಥಿತಿಯಲ್ಲಿದ್ದೇನೆ, ಮೇಲ್ಮೇಲೆ ಪೆಟ್ಟು, ಮೇಲ್ಮೇಲೆ ಪೆಟ್ಟು, ಮೇಲ್ಮೇಲೆ ಗಾಯ, ಮೇಲ್ಮೇಲೆ ಪರಿಸ್ಥಿತಿಗಳು ಬದಲಾವಣೆ ಆಗ್ತಾನೆ ಇದೆ, ಕೈ ಹಾಕಿದ ಕೆಲಸದಲ್ಲಿ ಫಲವನ್ನೇ ಕಾಣದ ಹಾಗೆ ಸೋತೋಗ್ತಾ ಇದ್ದೇನೆ. ಈ ರೀತಿಯೆಲ್ಲ ನೀವು ಯೋಚನೆ ಮಾಡಿ ಕಾಲ ಕಳೀತಾ ಇರಬಹುದು, ಆ ವೇದನೆಯಲ್ಲಿ ಇದ್ದಿರಬಹುದು, ಈಗಲೂ ಇರಬಹುದು. ಆದರೆ ನಾನು ನಿಮಗೆ ಏನ್ ಹೇಳ್ತೇನೆ ಗೊತ್ತಾ, ಯಾವಾಗ ನಮ್ಮ ವಿಷಯಗಳಲ್ಲಿ ವೇದನೆ ಮೇಲೆ ವೇದನೆ ಬರ್ತಾ ಇದೆಯೋ, ಕಷ್ಟದ ಮೇಲೆ ಕಷ್ಟಗಳನ್ನ ಪಡ್ತಾ ಇದ್ದೇವೋ, ನೋವಿನ ಮೇಲೆ ನೋವುಗಳನ್ನ ಪಡ್ತಾ ಇದ್ದೇವೋ, ಆ ಸಂದರ್ಭದಲ್ಲಿ ನಾವು ತಿಳ್ಕೊಳ್ಬೇಕಾದದ್ದೇನು ಗೊತ್ತಾ, ದೇವರು ತನ್ನ ಮುದ್ದು ಮಕ್ಕಳಾಗಿರುವಂತ ನಮ್ಮನ್ನ, ಮುದ್ದು ಮಕ್ಕಳನ್ನ ತಂದೆ ಗದರಿಸುವ ಪ್ರಕಾರವಾಗಿ ಗದರಿಸ್ತಾರಂತೆ. ಯಾಕಂದ್ರೆ ಅವರು ನಮ್ಮ ಮೇಲೆ ಹೆಚ್ಚಾಗಿ ಪ್ರೀತಿ ಇಟ್ಟಿರುವುದರಿಂದ. ಇವತ್ತೊಂದು ವಾಕ್ಯವನ್ನ ಈ ನೆನಪಿಗೆ ತರುವುದಕ್ಕೋಸ್ಕರವಾಗಿ ನಾನು ನಿಮಗಾಗಿ ಓದ್ತೇನೆ. ಜ್ಞಾನೋಕ್ತಿಗಳ ಪುಸ್ತಕ ಮೂರನೇ ಅಧ್ಯಾಯ ಅದರ ಹನ್ನೆರಡನೆಯ ವಾಕ್ಯ. ತಂದೆಯು ತನ್ನ ಮುದ್ದು ಮಗನನ್ನ ಗದರಿಸುವಂತೆ ಯೆಹೋವನು ತಾನು ಪ್ರೀತಿಸುವವನನ್ನೇ ಗದರಿಸುತ್ತಾನೆ. ಆಮೇನ್. ದೇವರ ದೇವರ ವಾಕ್ಯ ಏನ್ ಹೇಳ್ತದೆ ಅಂತ ಹೇಳಿ, ತಂದೆಯು ತನ್ನ ಮುದ್ದು ಮಗನನ್ನ ಗದರಿಸುವ ಹಾಗೆ ತನ್ನ ಪ್ರೀತಿಸುವವರನ್ನ ಗದರಿಸುತ್ತಾರಂತೆ. ದೇವರು ನಿಮ್ಮನ್ನ ಹೆಚ್ಚಾಗಿ ಪ್ರೀತಿಸುವುದರಿಂದಲೇ ನಿಮ್ಮನ್ನ ಗದರಿಸಿ, ಹಿಂಗಲ್ಲ ಹೀಗೆ, ಈಗಲ್ಲ ಹೀಗೆ, ಈ ರೀತಿಯಾಗಿ ಮಾಡಿದ್ರಿಂದ ಈ ರೀತಿ ನೀನು ಕಷ್ಟಪಡ್ತಾ ಇದ್ದಿ, ಇದನ್ನ ಮಾಡಬೇಡ ಎಂಬುದಾಗಿ ನಮ್ಮನ್ನು ಗದರಿಸಿ, ನಮ್ಮನ್ನ ಸರಿಪಡಿಸಿ, ನಮ್ಮನ್ನ ಕ್ರಮಪಡಿಸಿ ನಡೆಸ್ತಾ ಇದ್ದಾರೆ. ಅದಕ್ಕೆ ನೀವು ಬೇಸರ ಮಾಡ್ಕೊಳ್ಬೇಡ್ರಿ. ಬೇಸರ ಪಟ್ಕೊಂಡು ದೇವರನ್ನ ಸ್ತುತಿಸುವುದಾಗ್ಲಿ, ಪ್ರಾರ್ಥಿಸುವುದಾಗ್ಲಿ, ವಾಕ್ಯ ಓದುವುದಾಗ್ಲಿ ಮರ್ತು ಬಿಡಬೇಡ್ರಿ. ಭಯಭಕ್ತಿಯಿಂದ ಇರ್ರಿ. ಕರ್ತ ನಿಮ್ಮನ್ನ ನಡೆಸ್ತಾರೆ. God bless you. ಕರ್ತ ನಿಮ್ಮನ್ನ ಆಶೀರ್ವದಿಸಲಿ. ಆಮೇನ್.